ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಆದಷ್ಟು ಬ್ಲಾಕ್ ಒಂದರಲ್ಲಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ನೋಡಿಕೊಂಡು ಅದರಲ್ಲಿರುವಂತಹ ಎಲ್ಲ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಮೊದಲಿಗೆ ಮುಗಿಸಿಬಿಡುವ. ನೀವು ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು ಈ ಒಂದೊಂದೇ ಬ್ಲಾಕನ್ನು ಕಲಿತಾ ಬನ್ನಿ. ಈಗಾಗಲೇ ನಾನು ಸಂವಿಧಾನ, ಭಾರತ ಸಂವಿಧಾನದಲ್ಲಿಯೂ ಕೂಡ ಕೆಲವೊಂದಿಷ್ಟನ್ನು ವಿವರಿಸಿದ್ದೇನೆ. ಹಾಗೆಯೇ ರಾಜ್ಯಶಾಸ್ತ್ರದಲ್ಲಿಯೂ ಕೂಡ, ಇತಿಹಾಸದಲ್ಲಿಯೂ ಕೂಡ ಸ್ವಲ್ಪ ಸ್ವಲ್ಪ ಮುಗಿಸಿ ಆಯಿತು. ಅದನ್ನೆಲ್ಲವನ್ನು ಕೂಡ ಆದಷ್ಟು ಬೇಗ ಓದ್ತಾ ಹೋಗಿ. ಇವತ್ತಿನಿಂದ ಸಮಾಜಶಾಸ್ತ್ರವನ್ನು ನೋಡ್ತಾ ಹೋಗುವ. ಪ್ರಥಮ ಬಿ ಎ ಸಮಾಜಶಾಸ್ತ್ರ ಹಾಗೆಯೇ ದ್ವಿತೀಯ ಬಿ ಎ ಯವರಿಗೆ ಇರುವಂತಹ ವಿಷಯಗಳನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈಗ ಪ್ರಥಮ ಬಿ ಎ ಸಮಾಜಶಾಸ್ತ್ರದಿಂದ ಬ್ಲಾಕ್ ಒಂದರ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಯಾವುದೆಲ್ಲ ತುಂಬಾ ಮುಖ್ಯವಾಗಿದೆ ಎನ್ನುವಂಥದ್ದನ್ನು ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಇವತ್ತಿನಿಂದ ಆರಂಭದಿಂದ ನಾವು ಓದ್ತಾ ಇರುವಂಥದ್ದು, ಅದರಿಂದ ಹೊಸದಾಗಿ ಬ್ಲಾಕ್ ಒಂದರಿಂದಲೇ ಆರಂಭ ಮಾಡುವ. ಮೊದಲಿಗೆ ಇಲ್ಲಿ ನೋಡಿಕೊಳ್ಳಿ, ಸಮಾಜಶಾಸ್ತ್ರದ ಪರಿಚಯ, ವ್ಯಾಖ್ಯೆ, ವ್ಯಾಪ್ತಿ, ವಸ್ತು ವಿಷಯ ಮತ್ತು ಪ್ರಾಮುಖ್ಯತೆ. ಇವು ತುಂಬಾ ಇಂಪಾರ್ಟೆಂಟ್. ಸಮಾಜಶಾಸ್ತ್ರದ ಅರ್ಥವನ್ನು ಕೇಳಿ ಪ್ರಾಮುಖ್ಯತೆಯನ್ನು ಕೇಳ್ತಾರೆ, ಇಲ್ಲ ವ್ಯಾಪ್ತಿ ವಸ್ತು ವಿಷಯ ಕೇಳ್ತಾರೆ, ಅಥವಾ ವ್ಯಾಪ್ತಿ ಪ್ರಾಮುಖ್ಯತೆಯನ್ನು ಕೇಳ್ತಾರೆ. ಹೀಗೆ ಸಮಾಜಶಾಸ್ತ್ರದಲ್ಲಿರುವಂಥ ವ್ಯಾಪ್ತಿ, ವಸ್ತು ವಿಷಯ ಹಾಗೆಯೇ ಪ್ರಾಮುಖ್ಯತೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯು ಕೂಡ ಮುಖ್ಯವಾಗಿರುವಂಥದ್ದು. ಇನ್ನು ನಾವು ನೋಡ್ತಾ ಹೋಗುವ. ನೋಡಿ, ಸಮಾಜಶಾಸ್ತ್ರದ ಪರಿಚಯ ಆಗಿರ್ಬೋದು, ಅದರ ವ್ಯಾಪ್ತಿ ಆಗಿರ್ಬೋದು, ವಸ್ತು ವಿಷಯ, ಪ್ರಾಮುಖ್ಯತೆ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಈ ಆರಂಭದಲ್ಲಿ ನಾವು ಏನು ಮಾಡಬೇಕು ಅಂದರೆ ಸಮಾಜಶಾಸ್ತ್ರದ ಅರ್ಥವನ್ನು ಸರಿಯಾಗಿ ಓದ್ಕೊಳ್ಬೇಕು. ಅದಾದ ನಂತರ ವ್ಯಾಖ್ಯೆಗಳು ಏನು ಅಂತ ನೋಡ್ಕೊಳ್ಬೇಕು. ಇಲ್ಲಿ ಅನೇಕ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ಅರ್ಥವನ್ನು ಕೊಟ್ಟಿದ್ದಾರೆ. ಸಮಾಜಶಾಸ್ತ್ರ ಅಂದರೆ ಏನು ಎನ್ನುವಂತಹ ವಿಷಯದ ಬಗ್ಗೆ ಅನೇಕ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ವಿವರಿಸಿದ್ದಾರೆ. ನಾವು ಅದರಲ್ಲಿ ಸುಲಭವಾಗಿರುವಂತಹ ವ್ಯಾಖ್ಯೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ನಾಲ್ ನಾನು ಆಯ್ಕೆ ಮಾಡಿಕೊಂಡಿರುವಂತಹ ಎರಡು ವ್ಯಾಖ್ಯೆಗಳು ಅಂದರೆ, ಒಂದು ಮೇಯರ್ ವೀನ್ಬರ್ಗ್ ಅವರು ಮತ್ತು ಆಸ್ಕರ್ ಅವರ ಪ್ರಕಾರ ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ ಎನ್ನುವಂಥದ್ದು. ಮತ್ತೊಂದು ಎಡ್ವರ್ಡ್ ಆಲ್ವರ್ಸ್ ರಾಸ್ ಅವರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಎಂಬುದು. ಇಲ್ಲಿ ಯಾವುದೇ ರೀತಿಯ ವ್ಯಾಖ್ಯೆಯನ್ನು ಕೂಡ ನೀವು ತಕ್ಕೊಂಡು ಓದ್ಕೊಳ್ಬೋದು. ನೋಡಿ, ಎರಡು ಪುಟದಷ್ಟು ವ್ಯಾಖ್ಯೆಗಳನ್ನೇ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಬೇಕಾಗಿರುವಂಥದ್ದನ್ನು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಳಿ. ಇದಾದ ನಂತರ ಅಲ್ಲಿ ಬಂದಿರುವಂಥದ್ದು ವ್ಯಾಪ್ತಿ. ವ್ಯಾಪ್ತಿ ಅಂತ ಬಂದಾಗ ಸಮಾಜಶಾಸ್ತ್ರವು ಎಷ್ಟು ವಿಷಯಗಳನ್ನು ಒಳಗೊಂಡಿದೆ, ಯಾವುದೆಲ್ಲ ಯಾವುದೆಲ್ಲ ವಿಷಯಗಳು ಅದರೊಳಗೆ ಬರ್ತದೆ ಎನ್ನುವಂಥದ್ದನ್ನು ನಾವು ಬರೀಬೇಕಾಗ್ತದೆ. ಜನಸಾಮಾನ್ಯರ ಒಡನಾಟದ ವಿಶ್ಲೇಷಣೆಯಿಂದ ಮೊದಲುಗೊಂಡು ಜಾಗತಿಕ ಸಾಮಾಜಿಕ ಪ್ರಕ್ರಿಯೆಗಳ ಅನ್ವೇಷಣೆಯವರೆಗೂ ಸಾಮಾ ಸಮಾಜಶಾಸ್ತ್ರೀಯ ಅಧ್ಯಯನದ ವ್ಯಾಪ್ತಿ ಹೆಚ್ಚು ವ್ಯಾಪಕವಾಗಿರುವಂಥದ್ದು. ಎಲ್ಲ ಕಡೆ ಅದರ ಅನ್ವೇಷಣೆಗಳೆಲ್ಲ ನಡೀತಾ ಇರ್ತದೆ. ಅದರ ವ್ಯಾಪ್ತಿಯಲ್ಲಿ ಎರಡು ಮುಖ್ಯವಾದ ಪಂಥವನ್ನು ಕಾಣಬಹುದು, ಔಪಚಾರಿಕ ಪಂಥ ಮತ್ತು ಸಮನ್ವಯ ಪಂಥ. ಔಪಚಾರಿಕ ಪಂಥ ಮತ್ತು ಸಮನ್ವಯ ಪಂಥ. ಔಪಚಾರಿಕ ಪಂಥ ಬಂದಾಗ ಸಾಮಾಜಿಕ ಸಂಬಂಧಗಳ ಬಗೆಗಳ ಅಮೂರ್ತ ಅಧ್ಯಯನಕ್ಕೆ ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ಔಪಚಾರಿಕ ಪಂಥ ಸೀಮಿತಗೊಳಿಸಿದೆ. ಕ್ರೀಡಾ ಕ್ಷೇತ್ರದಲ್ಲಿರಬಹುದು ಅಥವಾ ರಾಜಕೀಯ ಕ್ಷೇತ್ರದಲ್ಲಿರ್ಬೋದು. ಅದು ಹೊರಗಿನ ಒಂದು ಕ್ರೀಡಾ ಕ್ಷೇತ್ರ, ಮಾರುಕಟ್ಟೆ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಔಪಚಾರಿಕ ಗುಣಲಕ್ಷಣಗಳೊಂದಿಗೆ ಸಂಬಂಧವನ್ನು ಹೊಂದಿರುವಂಥದ್ದು ಅಂತ ನಾವು ವಿವರಿಸ್ತಾ ಬರಿಬೇಕು. ಇದಾದ ನಂತರ ಸಮನ್ವಯ ಪಂಥದಲ್ಲಿ ಏನೆಲ್ಲ ವಿಷಯಗಳು ಬಂದಿದೆ, ಅದರಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶ್ ವಿಶೇಷೀಕೃತ ವಿಜ್ಞಾನ ಇವುಗಳನ್ನೇ ನಾವು ಪಾಯಿಂಟ್ಸ್ಗಳಾಗಿ ತಗೊಳ್ಬೇಕು. ಸಮನ್ವಯ ಪಂಥದಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನಗಳ ರೀತಿಯಲ್ಲಿ ಸಮಾಜಶಾಸ್ತ್ರವನ್ನು ರೂಪಿಸಬೇಕೆಂದು ಬಯಸಿರುವ ಔ ಔಪಚಾರಿಕ ಸಮಾಜಶಾಸ್ತ್ರಜ್ಞರ ಅಭಿಪ್ರಾಯಗಳಿಗೆ ವಿರುದ್ಧವಾಗಿದೆ. ನಾವೇನು ಮಾಡಬೇಕು ಅಂದರೆ ಅದರಲ್ಲಿರುವಂತಹ ಕೆಲವು ಪಾಯಿಂಟ್ಸ್ಗಳನ್ನು ಹಿಡ್ಕೊಂಡು ಆ ಪಾಯಿಂಟ್ಸನ್ನೇ ನಾವು ವಿವರಿಸ್ತಾ ಹೋದರೆ ಆಯಿತು. ಇದಾದ ನಂತರ ಸಮಾಜಶಾಸ್ತ್ರದ ವಸ್ತು ವಿಷಯಗಳೇನು, ಸಮಾಜಶಾಸ್ತ್ರದಲ್ಲಿರುವಂತಹ ವಸ್ತು ವಿಷಯಗಳು ಯಾವೆಲ್ಲ ವಸ್ತು ವಿಷಯಗಳು ಅದರೊಳಗೆ ಬರ್ತದೆ ಎನ್ನುವಂಥದ್ದನ್ನು ಕೇಳಿದಾಗ ನಾವು ಬರಿಬೇಕಿರುವಂತಹ ಪಾಯಿಂಟ್ಸ್ ಒಟ್ಟು ಆರು ಪಾಯಿಂಟ್ಸ್ಗಳಿದೆ. ಈ ಆರು ಪಾಯಿಂಟ್ಸನ್ನೇ ವಿವರಿಸ್ತಾ ಹೋದರೆ ಆಯಿತು. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ. ಇದು ಸಂಪೂರ್ಣವಾಗಿ ನೀವು ಓದಿದಾಗ ಇದರಲ್ಲಿ ಈ ಪಾಯಿಂಟ್ಸ್ಗಳು ನಿಮಗೆ ಸಿಗ್ತದೆ. ನಿಮಗೆ ಅವಶ್ಯಕತೆ ಇದ್ದರೆ ಇದನ್ನೆಲ್ಲವನ್ನು ಓದ್ಕೊಂಡು ಅದರ ಬಗ್ಗೆ ತಿಳ್ಕೊಳ್ಳಿ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ ಮತ್ತು ನ್ಯಾಯಶಾಸ್ತ್ರ, ಅವುಗಳ ಬಗ್ಗೆ ನಿಮಗೆ ಅರ್ಥಗಳು ಗೊತ್ತಾಗಬೇಕು ಅಂತ ಆದರೆ ಇದರೊಳಗಿರುವಂಥ ವಿವರಣೆಯನ್ನು ಓದ್ಕೊಳ್ಳಿ. ನಂತರ ಇತಿಹಾಸದ ಬಗ್ಗೆ ಇರ್ಬೋದು, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಇದನ್ನೆಲ್ಲವನ್ನು ಕೂಡ ಒಂದು ಜನರಲ್ ಟಾಪಿಕ್ನ ರೀತಿಯಲ್ಲಿ ನೀವು ನಿಮ್ಮದೇ ಆದ ಒಂದು ವಿವರಣೆಯನ್ನು ಕೊಟ್ಟು ಬರಿತಾ ಹೋದರೆ ಆಯಿತು. ಸಮಾಜಶಾಸ್ತ್ರದ ವಸ್ತು ವಿಷಯವನ್ನು ಅದೇ ಪಾಯಿಂಟ್ಸನ್ನು ಹಿಡ್ಕೊಂಡು ಬರೆದ್ರೆ ಆಯಿತು. ಇದಾದ ನಂತರ ತುಂಬಾ ಮುಖ್ಯವಾಗಿರುವಂಥದ್ದು ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಮುಖ್ಯವಾಗಿ ಸಮಾಜಶಾಸ್ತ್ರ ಎನ್ನುವಂಥದ್ದು ನಮ್ಮ ಸುತ್ತಮುತ್ತಲಿನ ಸಮಾಜದ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ನಮ್ಮ ಸಮಾಜದ ಬಗ್ಗೆ ಅಧ್ಯಯನ ಮಾಡುವುದು ಮತ್ತು ಆ ಸಮಾಜದ ಅಲ್ಲಿ ನಡೆದು ನಡೆಯುವಂತಹ ನಡೆದು ಹೋಗುವಂತಹ ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಅವುಗಳ ಬಗ್ಗೆ ಅವು ಹೇಗೆ ಬಂದವು, ಈ ಕ್ಷೇತ್ರದಲ್ಲಿ ಯಾವ ರೀತಿ ಅವುಗಳು ಕಾರ್ಯನಿರ್ವಹಿಸ್ತದೆ ಎನ್ನುವಂಥದ್ದು ಎಲ್ಲ ವಿಷಯಗಳ ಬಗ್ಗೆ ವಿವರಣೆಗಳನ್ನು ಕೂಡ ತಿಳ್ಕೊಳ್ಳುವಂಥದ್ದು. ಈ ಸಮಾಜಶಾಸ್ತ್ರದ ಏನು ಪ್ರಾಮುಖ್ಯತೆಯನ್ನು ಹೊಂದಿರುವಂಥದ್ದು? ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ನಮಗೆ ನೀಡ್ತದೆ. ಏನು ನೀಡ್ತದೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಏನು? ಅದು ನಮಗೆ ನಾವು ನಂಬಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಜ್ಞಾನವನ್ನು ನಮಗೆ ಕೊಡ್ತದೆ. ನಂಬಲ್ ನಂಬಲು ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನಮಗೆ ನೀಡ್ತದೆ. ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರ ನಮಗೆ ನೀಡ್ತದೆ. ಯಾವುದರ ಬಗ್ಗೆ? ಒಟ್ಟು ಸಮಾಜದ ಬಗ್ಗೆ. ಈ ಸಮಾಜದ ಬಗ್ಗೆ ಏನೆಲ್ಲ ತಿಳ್ಕೊಳ್ಬೇಕೋ ಅದನ್ನೆಲ್ಲ ಕೂಡ ನಮಗೆ ಸಮಾಜಶಾಸ್ತ್ರ ಸಿಗುವಂಥದ್ದು. ಸಮಾಜಶಾಸ್ತ್ರವು ನಿರ್ದಿಷ್ಟ ಮಾಹಿತಿಯನ್ನು ಕೂಡ ಸಮಾಜಶಾಸ್ತ್ರ ಒದಗಿಸಿಕೊಡ್ತದೆ. ಸಮಾಜಶಾಸ್ತ್ರವು ಒಂದು ಮಾರ್ಗದರ್ಶಕ ದೃಷ್ಟಿಕೋನ, ಅಂದರೆ ನಮಗೆ ಈ ಸಮಾಜದಲ್ಲಿ ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ಮುಂದೆ ಸಾಗಬೇಕು, ಯಾವ ರೀತಿ ಮುಂದೆ ಹೋಗಬೇಕು ಎನ್ನುವುದರ ಬಗ್ಗೆ ಎಲ್ಲ ಮಾರ್ಗದರ್ಶನವನ್ನು ಕೊಡುವಂಥದ್ದು ಈ ಸಮಾಜಶಾಸ್ತ್ರ. ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ. ಭೌತಿಕ ಶಾ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆಯನ್ನು ಮಾಡಿಕೊಂಡಾಗ ಸಮಾಜದಲ್ಲಿರುವಂತಹ ಎಲ್ಲ ಒಂದು ನಿರ್ದಿಷ್ಟ ವರ್ಗಕ್ಕೆ ಸೇರುವ ಎಲ್ಲ ಸದಸ್ಯರಿಗೂ ಅನ್ವಯವಾಗುವ ಪದ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ವಸ್ತು, ವ್ಯಕ್ತಿ, ಪ್ರಕ್ರಿಯೆ, ಸಂಬಂಧಗಳ ಬಗ್ಗೆ ಒಂದು ತಿಳಿಸಿಕೊಡುವಂಥದ್ದು. ಅಷ್ಟಲ್ಲದೆ ಜ್ಞಾನವೃದ್ಧಿಯು ಕೂಡ ದಾರಿ ಮಾಡಿಕೊಡುವ ಲೋಕರೂಢಿಗಳು, ನೈತಿಕ ನಿಯಮಗಳಿರ್ಬೋದು, ತಾಂತ್ರಿಕ ಮಾರ್ಗಗಳಿರ್ಬೋದು, ಎಲ್ಲ ಕೂಡ ವಿಷಯಗಳನ್ನು ಕೂಡ ಅದು ತಿಳಿಸ್ಕೊಡ್ತದೆ. ಸ್ವಜ್ಞಾನವನ್ನು, ಸಹಿಷ್ಣುತಾ ಮನೋಭಾವವನ್ನು ವೃದ್ಧಿಸುವಲ್ಲಿ ಸಮಾಜಶಾಸ್ತ್ರ ಉಪಯುಕ್ತವಾಗಿದೆ. ಏನು ಮಾಡ್ತದೆ ಇದು? ನಮ್ಮ ಒಂದು ಸ್ವಜ್ಞಾನ, ಅಂದರೆ ನಮ್ಮದೇ ಆದ ಒಂದು ಜ್ಞಾನವನ್ನು ಸಮಾಜಶಾಸ್ತ್ರ ಸಹಾಯ ಮಾಡ್ತದೆ. ಅಷ್ಟೇ ಅಲ್ಲದೆ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆಯನ್ನು ನಮ್ಮ ನಮ್ಮೊಳಗೆ ಮೂಡಿಸ್ತದೆ. ನೀನು ಬೇರೆ, ನಾನು ಬೇರೆ ಎನ್ನುವಂಥದ್ದು ಯಾವುದೂ ಇಲ್ಲ, ನಾವೆಲ್ಲರೂ ಒಂದೇ, ನಮಗೆ ಎಲ್ಲರೂ ಕೂಡ ಬೇಕು ಎನ್ನುವಂತಹ ಒಂದು ನಮ್ಮ ಮನೋಭಾವನೆಯನ್ನು ವೃದ್ಧಿಸುವಂತಹ ಒಂದು ಉಪಯುಕ್ತವಾಗಿರುವಂಥದ್ದು ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯ. ಪ್ರಾಯೋಗಿಕ ಮೌಲ್ಯಗಳನ್ನು ಅದು ನಮಗೆ ತಿಳಿಸ್ಕೊಡ್ತದೆ. ಅಂದರೆ ಸಮಾಜದಲ್ಲಿ ಉಂಟಾಗ್ಬೋದಂಥ ಅಪರಾಧ ಇರ್ಬೋದು, ಸಮಸ್ಯೆಗಳಿರ್ಬೋದು, ಬಾಲಾಪರಾಧ ಇರ್ಬೋದು, ಲೈಂಗಿಕ ಅಪರಾಧಗಳಿರ್ಬೋದು ಇತ್ಯಾದಿ ಸಾಮಾಜಿಕ ರೋಗಗಳ ಬಗ್ಗೆ ವೈಜ್ಞಾನಿಕ ಜ್ಞಾನವನ್ನು ನಮಗೆ ಅದು ಒದಗಿಸಿಕೊಡ್ತದೆ. ಇದಿಷ್ಟು ಸಮಾಜಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆಗಳನ್ನು ತಿಳಿಸುವಂಥದ್ದು. ಸಮಾಜಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆಗಳು ನಂಬಲರ್ಹವಾದ ಜ್ಞಾನವನ್ನು ಕೊಡ್ತದೆ, ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ, ಮಾರ್ಗದರ್ಶನವನ್ನು ನೀಡ್ತದೆ, ಭೌತಿಕ ಸಾಧನವಾಗಿ ಅದು ನೀಡ್ತದೆ, ಸ್ವಜ್ಞಾನವನ್ನು ವೃದ್ಧಿಸ್ತದೆ, ಸಹಿಷ್ಣುತೆಯ ಮನೋಭಾವನೆಯನ್ನು ವೃದ್ಧಿಸುತ್ತದೆ, ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯಗಳನ್ನು ತಿಳಿಸ್ತದೆ ಎನ್ನುವಂಥದ್ದನ್ನು ಸಮಾಜಶಾಸ್ತ್ರದ ಪ್ರಾ ಮಹತ್ವ ಪ್ರಾಮುಖ್ಯತೆಯಲ್ಲಿ ತಿಳ್ಕೊಳ್ಬೋದಾಗಿದೆ. ಇದಾದ ನಂತರ ನಾವು ಬರಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ಸಮಾಜಶಾಸ್ತ್ರದ ಮೂಲ ಪುರುಷರು ಎಲ್ಲ ಏನು ಹೇಳ್ತಾ ಇದ್ದಾರೆ, ಈ ಸಮಾಜದ ಬಗ್ಗೆ ಮೂಲ ಪುರುಷರು ಏನು ಹೇಳ್ತಾ ಇರುವಂಥದ್ದು, ಎಲ್ಲ ಮೂಲ ಪುರುಷರ ಬಗ್ಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋಗುವ ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗುವ. ಇವಾಗ ನಾವು ಓದಿರುವಂಥದ್ದನ್ನು ನೀವು ಇವತ್ತಿನಿಂದಲೇ ಆರಂಭಿಸಿ ಸ್ನೇಹಿತರೆ, ಇವತ್ತಿನಿಂದಲೇ ಸಮಾಜಶಾಸ್ತ್ರವನ್ನು ಆರಂಭಿಸಿ. ಒಂದು ವೇಳೆ ನೀವು ಇವತ್ತು ಸಮಾಜಶಾಸ್ತ್ರ ಓದ್ತಾ ಇಲ್ಲ ಅಂತಾದರೆ ಬೇರೆ ಸಬ್ಜೆಕ್ಟನ್ನು ಕೂಡ ಓದ್ಕೊಳ್ಬೋದು. ಆದರೆ ಇವತ್ತಿನಿಂದಲೇ ಸಮಾಜಶಾಸ್ತ್ರವನ್ನು ನಾನು ಹೇಳ್ತಾ ಹೇಳ್ತಾ ಜೊತೆಯಾಗಿ ಓದ್ತಾ ಹೋಗುವ, ಆವಾಗ ನೀವು ಕೂಡ ಬೇಗ ಓದಿ ಮುಗಿಸ್ತೀರ. ಅಷ್ಟೇ ಅಲ್ಲದೆ ಸದಾ ನೆನಪಲ್ಲಿ ಇರ್ತದೆ. ಆದಷ್ಟು ಬೇಗ ಒಂದು ರೌಂಡು ಎರಡು ರೌಂಡಾದರೂ ಕೂಡ ಓದಿ ಮುಗಿಸುವ ಪ್ರಯತ್ನವನ್ನು ಮಾಡಿಕೊಳ್ಳಿ. ಯಾರೆಲ್ಲ ಓದಲಿಕ್ಕೆ ಇನ್ನೂ ಆರಂಭ ಮಾಡಲಿಲ್ವೋ ಮಾಡಲಿಲ್ವೋ ದಯಮಾಡಿ ಎಲ್ಲರೂ ಕೂಡ, ಯಾರೆಲ್ಲ ಕೆ ಎಸ್ ಒನಲ್ಲಿ ಪರೀಕ್ಷೆಗೆ ನೀವು ಕಟ್ಟಿದ್ದೀರೋ ಅವರೆಲ್ಲರೂ ಕೂಡ ದಯಮಾಡಿ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ. ಸಮಾಜಶಾಸ್ತ್ರದಿಂದ ಓದನ್ನು ಆರಂಭಿಸಿ, ಅಥವಾ ಕನ್ನಡವನ್ನು ಓದುವುದರ ಮುಖಾಂತರ ಕನ್ನಡದ ಮುಖಾಂತರ ಓದಲಿಕ್ಕೆ ಆರಂಭವನ್ನು ಮಾಡಿ. ಆದಷ್ಟು ಬೇಗ ಓದಲಿಕ್ಕೆ ಆರಂಭ ಮಾಡಿ. ಅಂದರೆ ಪ್ರತಿ ದಿವಸ ಕೂಡ ನಮಗೆ ಸಮಯ ಇರುವುದಿಲ್ಲ. ಸಮಯಾವಕಾಶ ಎನ್ನುವಂಥದ್ದು ಪ್ರತಿ ದಿವಸ ಒಂದಲ್ಲ ಒಂದು ತಾಪತ್ರಯಗಳು ಇದ್ದೇ ಇರುವಂಥದ್ದು. ಜೀವನ ಅಂದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದ ಕೆಲವು ಕಮಿಟ್ಮೆಂಟ್ಸ್ಗಳು, ಅವರದೇ ಆದ ವಿಷಯಗಳಿರ್ತದೆ, ಅವರದೇ ಆದ ತಾಪತ್ರಯಗಳೆಲ್ಲ ಇರ್ತದೆ, ಹೌದಲ್ವಾ? ಅದಕ್ಕೋಸ್ಕರ ಸಮಯ ಇಲ್ಲ ಅಂತ ಹೇಳುವಂಥ ನೆಪವನ್ನು ನಾವು ಮಾಡುವುದಕ್ಕಿಂತ ಸಮಯವನ್ನು ಮಾಡಿಕೊಳ್ಳಿ ಸ್ನೇಹಿತರೆ, ಮಾಡಿಕೊಳ್ಬೇಕು. ಕೆಲಸಗಳು ಮುಗಿಯುವುದೇ ಇಲ್ಲ. ಹೊರಗಿನ ಕೆಲಸಗಳಿರ್ಬೋದು, ಅದು ಬಂದ ಮೇಲೆ ಮನೆಗೆ ಬಂದ ಮೇಲೆ ಮನೆ ಕೆಲಸಗಳಿರ್ಬೋದು, ಅವೆಲ್ಲ ಮುಗಿಲಿಕ್ಕಿಲ್ಲ, ಆಗ್ತಾನೇ ಇರ್ತದೆ. ಒಂದು ಕೆಲಸ ಮಾಡಿ ಮುಗಿಸಿದಾಗ ಇನ್ನೊಂದು ಕೆಲಸ ಕಾಣ್ತದೆ, ಮನೆ ಕೆಲಸಗಳು ಕೂಡ ಮುಗಿಯದಂಥದ್ದು. ಆದ ಕಾರಣ ನಾವೇನು ಮಾಡಬೇಕು ಅಂದರೆ, ನಾವೇ ಮನಸ್ಸಲ್ಲಿ ಗಟ್ಟಿ ನಿರ್ಧಾರವನ್ನು ಮಾಡಿಕೊಳ್ಬೇಕು. ಇವತ್ತಿನಿಂದ ನಾನು ಒಂದು ಗಂಟೆಗಳ ಕಾಲ ಇದಕ್ಕೆ ಓದಲಿಕ್ಕೆ ಇಡ್ತೇನೆ, ಎಷ್ಟೇ ಕೆಲಸಗಳಿರಲಿ ಅದನ್ನು ಸ್ವಲ್ಪ ಸೈಡಿಗಿಟ್ಟು ಒಂದು ಗಂಟೆಗಳ ಕಾಲ ನಾನು ಓದ್ತೇನೆ. ನಿದ್ದೆಯ ಸಮಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಇನ್ನು ಮುಂದೆ ಎಕ್ಸಾಮಿಗೆ ಓದುವ ಕಾರಣ ತೊಂದರೆ ಇಲ್ಲ. ಪರೀಕ್ಷೆ ಆದ ನಂತರ ಚೆನ್ನಾಗಿ ನಿದ್ದೆಯನ್ನು ಮಾಡಿಕೊಳ್ಬೋದು. ಅದು ತನಕ ಸ್ವಲ್ಪ ಪ್ರಯತ್ನ ಪಡಿ, ಆಗ್ತದೆ. ಪ್ರತಿಯೊಬ್ಬರಿಗೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಮನಸ್ಸು ಮಾಡಬೇಕು, ಗಟ್ಟಿ ನಿರ್ಧಾರವನ್ನು ತಗೊಳ್ಬೇಕು, ಹಠ ಇರಬೇಕು. ಇಲ್ಲ ನಾನು ಮಾಡಿಯೇ ಮಾಡ್ತೇನೆ, ಓದಿಯೇ ಓದ್ತೇನೆ, ಪ್ರತಿದಿನ ಒಂದು ಗಂಟೆಗಳ ಕಾಲ ಓದಿಯೇ ಓದ್ತೇನೆ ಎನ್ನುವಂತಹ ಹಠವನ್ನು ಮಾಡಿಕೊಳ್ಳಿ. ಆಗ ನಿಮಗೆ ಖಂಡಿತವಾಗಿಯೂ ಕೂಡ ಓದ್ತೀರಾ, ಆಗ ಇಂಟ್ರೆಸ್ಟ್ ಕೂಡ ಬರ್ತದೆ, ಆಸಕ್ತಿ ಕೂಡ ಬರ್ತದೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು, ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ. ಅನ್ ಆಗ ನಿಮಗೆ ಪರೀಕ್ಷೆಯ ಸಮಯದಲ್ಲಿ ಕಷ್ಟ ಅಂತ ಅನಿಸುವುದೇ ಇಲ್ಲ. ಕಷ್ಟದ ಸಮ ಪರೀಕ್ಷೆಯ ಸಮಯದಲ್ಲಿ ಕಷ್ಟ ಅಂತ ಅನಿಸುವುದೇ ಇಲ್ಲ. ಅದು ಬದಲಾಗಿ ಓದಿ ಆಗಿರೋದ್ರಿಂದ ನಮ್ಮ ಮನಸ್ಸು ಕೂಡ ಹಗುರಾಗಿರ್ತದೆ, ಯಾವುದೇ ರೀತಿಯ ಟೆನ್ಷನ್ ತಗೊಳ್ಳೋದಿಲ್ಲ. ಆವಾಗ ಬೇಗ ಬೇಗ ಓದಿ ಕೂಡ ಆಗ್ತದೆ, ನೆನಪಲ್ಲಿ ಕೂಡ ಉಳಿತದೆ. ಅದರಿಂದ ಪರೀಕ್ಷೆಗಿರುವಾಗ ಪರೀಕ್ಷೆಗೆ ನಾಲ್ಕು ದಿವಸ ಮೊದಲು ಓದ್ತೇನೆ ಅಂತ ಕಾದು ಕುಳಿತುಕೊಳ್ಬೇಡಿ. ಪರೀಕ್ಷೆಯ ಮೊದಲೇ ಈಗ ಎಷ್ಟು ಸಮಯ ಇದೆ ಅಷ್ಟು ಸಮಯದಿಂದ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ. ಮನಸ್ಸು ಕೊಟ್ಟು ನೀವು ಅರ್ಥ ಮಾಡಿಕೊಂಡು ಓದಿದರೆ ಬ್ಲಾಕ್ ಒಂದನ್ನು ಒಂದು ಎರಡು ಎರಡು ದಿನಗಳಲ್ಲಿ ಮುಗಿಸ್ಕೊಳ್ಬೋದು. ಒಂದೆರಡು ದಿನಗಳೊಳಗೆ ಬ್ಲಾಕ್ ಒಂದು, ಬ್ಲಾಕ್ ಎರಡು, ಮೂರು, ನಾಲ್ಕು ಹಾಗೆ ಒಟ್ಟು ಒಂದು ವಾರಗಳಲ್ಲಿ ಬ್ಲಾಕ್ ನಾಲ್ಕನ್ನು ಕೂಡ ನಾವು ಮುಗಿಸ್ಕೊಳ್ಬೋದು. ಆದರೆ ಅರ್ಥ ಮಾಡಿಕೊಳ್ಬೇಕು, ಅದರಲ್ಲಿ ಸಂಪೂರ್ಣವಾಗಿ ಮಗ್ನನಾಗಬೇಕು. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಪ್ರತಿಯೊಂದು ಕೂಡ ಕಲಿತಾ ಕಲಿತಾ ಹೋಗಲಿಕ್ಕೆ ಆಗ್ತದೆ. ನಾನು ಇವತ್ತಿನಿಂದ ಮಾಡಿರುವಂಥ ಸಮಾಜಶಾಸ್ತ್ರವನ್ನು ಆರಂಭದಿಂದಲೇ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಅದನ್ನೆಲ್ಲ ಕೂಡ ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ. ಆ ಪ್ಲೇ ಲಿಸ್ಟನ್ನು ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ, ನಿಮಗೆ ಕೂಡ ಅದು ತುಂಬಾ ಸಹಾಯ ಆಗ್ತದೆ. ಅದರಿಂದ ಇವತ್ತಿನಿಂದಲೇ ನಾನು ಎಲ್ಲವನ್ನು ಕೂಡ ಪ್ಲೇ ಲಿಸ್ಟಲ್ಲಿ ಬರುವ ರೀತಿ ಮಾಡ್ತೇನೆ. ಹಳೆಯ ವೀಡಿಯೋಸ್ ಎಲ್ಲ ಅದರೊಳಗೆ ಹಾಕೋದಿಲ್ಲ, ಕೇವಲ ಹೊಸತಾಗಿ ಆರಂಭ ಮಾಡಿದಾಗ ಹೊಸದಾಗಿ ಮಾಡಿರುವುದನ್ನು ಹಾಕ್ತಾ ಹೋಗ್ತೇನೆ. ಅದನ್ನು ನೋಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.